ಏನು ಗುರು ಇದು, ಎಲ್ಲ ಮ್ಯಾಚಸ್ಸು ಹೋಮ್ ಟೀಮ್ ಅವರೇ ಗೆಲ್ತಾವ್ರೆ. ಒಂಬತ್ತು ಮ್ಯಾಚ್ ಆಗಿದೆ ಇಲ್ಲಿವರೆಗೂ ಕೂಡ ಎಲ್ಲ ಮ್ಯಾಚ್ಗಳು ಕೂಡ ಹೋಮ್ ಟೀಮ್ ಅವರೇ ಗೆಲ್ತಿದ್ದಾರೆ. ಸೊ ಇವಾಗ ಆಲ್ರೆಡಿ ರಾಜಸ್ಥಾನ್ ಅವರು ಎರಡು ಹೋಮ್ ಮ್ಯಾಚಸ್ನ ಗೆದ್ದಿದ್ದಾರೆ, ಚೆನ್ನೈ ಅವರು ಎರಡು ಹೋಮ್ ಮ್ಯಾಚಸ್ ಗೆದ್ದಿದ್ದಾರೆ. ಸೊ ನೆಕ್ಸ್ಟ್ ನಮ್ಮದು ಆರ್ ಸಿ ಬಿನಲ್ಲಿ ನಾಳೆ ಇದೆ. ಸೊ ನಾಳೆ ಗೆದ್ಬಿಟ್ರೆ ಆರ್ ಸಿ ಬಿನೂ ಕೂಡ ಎರಡು ಹೋಮ್ ಮ್ಯಾಚಸ್ ಗೆದ್ದಂಗೆ ಆಗುತ್ತೆ. ಬಟ್ ಇವತ್ತು ನಡೆದಂಥ ರಾಜಸ್ಥಾನ್ ರಾಯಲ್ಸ್ ಮತ್ತು ಡೆಲ್ಲಿ ಕ್ಯಾಪಿಟಲ್ಸ್ ಮಧ್ಯೆ ನಡೆದಂಥ ಒಂದು ಪಂದ್ಯದಲ್ಲಿ ಡೆಲ್ಲಿನ ಹನ್ನೆರಡು ರನ್ಗಳಿಂದ ರಾಜಸ್ಥಾನ್ ರಾಯಲ್ಸು ಸೋಲಿಸಿದ್ದಾರೆ. ಸೊ ನಿಜವಾಗ್ಲೂ ಒಳ್ಳೆ ಎಫರ್ಟ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬ್ಯಾಟಿಂಗ್ ಆ್ಯಂಡ್ ಬೌಲಿಂಗ್ ಎರಡೂ ಕಡೆಯಿಂದ ಕೂಡ ರಾಜಸ್ಥಾನ್ ರಾಜಸ್ಥಾನ್ ರಾಯಲ್ಸ್ ಅವರು ತಮ್ಮ ಪವರ್ ಏನು ಅಂತ ತೋರಿಸಿದ್ದಾರೆ. ಬಟ್ ಆದರೂ ಕೂಡ ಡೆಲ್ಲಿನವರು ಟ್ರೈ ಮಾಡಿದ್ರು. ಸೊ ಯಾಕಂದರೆ ಸ್ಟಾರ್ಟಿಂಗಲ್ಲಿ ಬ್ಯಾಟಿಂಗ್ ಮಾಡೋಕ್ಕೆ ಬಂದಾಗ ತುಂಬ ಚೆನ್ನಾಗೇ ಬಂತು ಸ್ಕೋರು. ಬಟ್ ಆದರೂ ಕೂಡ ರಾಜಸ್ಥಾನ್ನ ರನ್ನ ಚೇಸ್ ಮಾಡಲಿಕ್ಕಾಗಲಿಲ್ಲ. ಫಸ್ಟು ಟಾಸ್ ಗೆದ್ದು ಬೌಲಿಂಗ್ ಆಯ್ಕೆ ಮಾಡ್ಕೊಂಡಂಥ ನಮ್ಮ ಡೆಲ್ಲಿ ಕ್ಯಾಪಿಟಲ್ಸ್ ಕ್ಯಾಪ್ಟನ್ ಅಂತ ರಿಷಬ್ ಪಂತ್ ಅವರು. ಸೊ ಮೊದಲಿಗೆ ಯಶಸ್ವಿ ಜೈಸ್ವಾಲ್ ಮತ್ತು ಬಟ್ಲರ್ ಅವರು ಕೂಡ ತುಂಬ ಸ್ಟ್ರಗಲ್ ಮಾಡ್ತಿರ್ತಾರೆ ರನ್ ಗಳಿಸೋದ್ರಲ್ಲಿ. I think Delhi Capitals bowling ತುಂಬ ಚೆನ್ನಾಗಿ ಮಾಡಿದ್ರು ಸ್ಟಾರ್ಟಿಂಗಲ್ಲಿ. ಯಾಕಂತಂದರೆ ಇವಾಗ ಖಲೀಲ್ ಅಹಮದ್ ಆದರೂ ಆಗಿರ್ಬೋದು, ನೋಕೆ ಆದರೂ ಆಗಿರ್ಬೋದು, ತುಂಬ ಒಳ್ಳೆ ಬೌಲಿಂಗ್ ಮಾಡಿದ್ರು, ವಿಕೆಟ್ಗಳು ಕಿತ್ತಿದ್ರು. ಆಮೇಲೆ ಯಶಸ್ವಿ ಜೈಸ್ವಾಲ್ ಅಂತೂ ಬೇಗನೆ ಔಟ್ ಆಗೋಗ್ಬಿಟ್ರು. ಆಮೇಲೆ ಜೋಸ್ ಬಟ್ಲರ್ ತುಂಬ ತಿನ್ಕಾಡ್ತಾ ಇದ್ರು ರನ್ ಹೊಡ್ಲಿಕ್ಕೆ. ಬಟ್ ಅವರು ರಿವರ್ಸ್ ಸ್ವೀಪಲ್ಲಿ ಔಟ್ ಆದರು ಕುಲ್ದೀಪ್ ಯಾದವ್ಗೆ ಹನ್ನೊಂದು ಬಾಲ್ಗೆ, ಸಾರಿ ಹನ್ನೊಂದು ರನ್ನು ಹದಿನಾರು ಬಾಲಿಗೆ. ಆ್ಯಂಡ್ ಸ್ಯಾಮ್ಸನ್ ಕೂಡ ಜಾಸ್ತಿ ಹೊತ್ತು ನಿಲ್ಲಿಲ್ಲ, ಖಲೀಲ್ ಅಹಮದ್ ಬಾಲಲ್ಲಿ ರಿಷಬ್ ಪಂತ್ಗೆ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ಆ್ಯಂಡ್ ಅಲ್ಲಿ ನಿಂತಂಥದ್ದು Riyan Parag, what a batting man, ಸಖತ್ತಾಗಿ ಮಾಡಿದ್ದಾರೆ. ಇವ್ರು ತುಂಬ ಇವ್ರ ಮೇಲೆ ಕ್ರಿಟಿಸಿಸಮ್ ಕೇಳಿ ಬರ್ತಾ ಇತ್ತು, ಮ್ಯಾನೇಜ್ಮೆಂಟ್ ಕೋಟ ಮ್ಯಾನೇಜ್ಮೆಂಟ್ ಕೋಟ ಅಂತ. ಯಾಕಂದ್ರೆ ಸುಮಾರು ವರ್ಷಗಳಿಂದ ರಾಜಸ್ಥಾನ್ ರಾಯಲ್ಸ್ಗೋಸ್ಕರ ಆಡ್ಕೊಂಡು ಬರ್ತಿದ್ದಾರೆ. ಬಟ್ ಅಂಥ ಪರ್ಫಾರ್ಮೆನ್ಸ್ ಇವ್ರ ಕಡೆಯಿಂದ ಎಲ್ಲೂ ಕಾಣಿಸಿರ್ಲಿಲ್ಲ. ಬಟ್ ಇವತ್ತು ಮಾತ್ರ ಇರೋ ಬರೋ ಏನು ಕ್ರಿಟಿಸಿಸಮ್ ಇತ್ತು ಎಲ್ಲರಿಗೂ ಕೂಡ ಒಂದು ಉತ್ತರ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಎಂಬತ್ನಾಲ್ಕು ರನ್ ಹೊಡೆದಿದ್ದಾರೆ ನಲವತ್ತೈದು ಬಾಲಲ್ಲಿ, ಏಕಾಂಗಿ ಹೋರಾಟ ಅಂತ ಹೇಳ್ಬೋದು. ಇವರಿಗೆ ಜೊತೆಯಾಗಿದ್ದು ರವಿಚಂದ್ರನ್ ಅಶ್ವಿನ್ ಅವರು ಇಪ್ಪತ್ತೊಂಬತ್ತು ರನ್ ಹೊಡೆದಿದ್ದಾರೆ ಹತ್ತೊಂಬತ್ತು ಬಾಲ್ಗೆ. ತುಂಬ ಒಂದು ಚೆನ್ನಾಗಿ ಬ್ಯಾಟಿಂಗ್ ಆಡಿದ್ರು, ಒಳ್ಳೆ ಶಾಟ್ಗಳು ಸಿಕ್ಸ್ ಎಲ್ಲ ಹೊಡೆದ್ರು. ಸೊ ಆಮೇಲೆ ಬಂದಂಥ ಜುರೇಲ್ ಅವರು ಇಪ್ಪತ್ತು ರನ್ ಹೊಡೆದ್ರು. ಕೊನೆಯಲ್ಲಿ ಬಂದಂಥ ಹೆಟ್ಮಯರ್ ಕೂಡ ಏಳು ಬಾಲ್ಗೆ ಹದಿನಾಲ್ಕು ರನ್ ಹೊಡೆದ್ರು. ಟೋಟಲ್ ಸ್ಕೋರ್ ಬಂದು ಒನ್ ಏಯ್ಟಿ ಫೈವ್ ಕೊಟ್ಟಿದ್ರು. ಆ್ಯಂಡ್ ಡೆಲ್ಲಿ ಬೌಲಿಂಗ್ ಬಗ್ಗೆ ಮಾತಾಡೋದಾದ್ರೆ ಖಲೀಲ್ ಅಹಮದ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಎಕಾನಮಿ ಕೂಡ ಕಡಿಮೆ ಇದೆ, ಆಮೇಲೆ ವಿಕೆಟ್ ಕೂಡ ಕಿತ್ತಿದ್ದಾರೆ. ಅದು ಬಿಟ್ಟರೆ ಅಕ್ಷರ್ ಪಟೇಲ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ರು. ಮಿಕ್ಕಿರುವಂಥ ಬಾಲ್ಗಳಿಗೆ ವಿಕೆಟ್ ಬಿದ್ದರೂ ಕೂಡ ಸೊ ಅವ್ರದ್ದು ಎಕಾನಮಿ ಏನಿದೆ ತುಂಬ ಜಾಸ್ತಿ ಹೊಡೆಸ್ಕೊಂಡಿದ್ದಾರೆ. ಸೊ ಅದಾದಂಥ ನೆಕ್ಸ್ಟ್ ಬ್ಯಾಟಿಂಗ್ ಬಂದಂಥ ಡೆಲ್ಲಿ ಕ್ಯಾಪಿಟಲ್ಸ್ ಅವರು ಕೂಡ ತುಂಬ ಚೆನ್ನಾಗೇ ಒಂದು ಸ್ಟಾರ್ಟ್ ಮಾಡಿದ್ರು. ಮಿಚೆಲ್ ಮಾರ್ಷು ಮತ್ತು ಡೇವಿಡ್ ವಾರ್ನರು. ಸೊ ಹತ್ತರ ರನ್ ರೇಟಲ್ಲಿ ರನ್ ಬರ್ತಾ ಇತ್ತು, ರಿಕ್ವೈರ್ಡ್ ರನ್ ರೇಟ್ಗಿಂತ ಕರೆಂಟ್ ರನ್ ರೇಟೇ ತುಂಬ ಚೆನ್ನಾಗೇ ಬಂತು. ಡೇವಿಡ್ ವಾರ್ನರ್ ನಲವತ್ತೊಂಬತ್ತು ರನ್ ಹೊಡೆದ್ರು ಮೂವತ್ತ್ನಾಲ್ಕು ಬಾಲಲ್ಲಿ. ಆ್ಯಂಡ್ ಮಿಚೆಲ್ ಮಾರ್ಷು ಕೂಡ ಅಷ್ಟೇ ಇಪ್ಪತ್ತ್ಮೂರು ರನ್ ಹೊಡೆದ್ರು ಹನ್ನೆರಡು ಬಾಲ್ಗೆ. ತುಂಬ ಅಗ್ರೆಸಿವ್ ಆಗಿ ಸ್ಟಾರ್ಟ್ ಮಾಡಿದ್ರು. ಬಟ್ ಅಲ್ಲಿ ಮಿಚೆಲ್ ಮಾರ್ಷ್ ಔಟ್ ಆಗಿದ್ದಾದಮೇಲೆ ಒಂದೇ ಓವರಲ್ಲಿ ಎರಡು ವಿಕೆಟ್ ಬಿತ್ತು. ಸೊ ಬರ್ಗರ್ ಅವ್ರಿಗೆ, ರಿಕ್ಕಿ ಬುಯ್ ಕೂಡ ಫಸ್ಟ್ ಸೆಕೆಂಡ್ ಬಾಲಲ್ಲೇ ಔಟ್ ಆಗೋದ್ರು. ಸೊ ನೆಕ್ಸ್ಟ್ ಬಂದಂಥ ರಿಷಬ್ ಪಂತು ಮತ್ತು ವಾರ್ನರ್ ಅವರು ಪಾರ್ಟ್ನರ್ಶಿಪ್ ಚೆನ್ನಾಗೇ ಮಾಡಿದ್ರು. ಬಟ್ ಅದು ಜಾಸ್ತಿ ಹೊತ್ತು ನಿಲ್ಲಿಲ್ಲ. ಆಮೇಲೆ ಡೇವಿಡ್ ವಾರ್ನರ್ ಅವರು, ಸಂದೀಪ್ ಶರ್ಮಾ ಅವರು ಒಂದು ಒಳ್ಳೆ ಕ್ಯಾಚ್ ಹಿಡಿದ್ರು. ಸೊ ಅಲ್ಲಿ ಅವರು ಔಟ್ ಆಗ್ತಾರೆ. ಆಮೇಲೆ ಸ್ವಲ್ಪ ರಿಷಬ್ ಪಂತು ಎರಡು ಒಂದೆರಡು ಬೌಂಡ್ರಿಯನ್ನು ಹೊಡೆದ್ರು. ಬಟ್ ಆದರೂ ಕೂಡ ಅವರು ಅವರು ಕೂಡ ಎಲ್ಲೋ ಸ್ವಲ್ಪ ಸ್ಟ್ರಗಲ್ ಮಾಡ್ತಾಯಿದ್ರು ರನ್ ಪಡೆಯೋಕ್ಕೆ. ಸೊ ನೆಕ್ಸ್ಟ್ ಅವರು ಕೂಡ ಯುಜ್ವೇಂದ್ರ ಚಹಲ್ಗೆ, ಸಂಜು ಸ್ಯಾಮ್ಸನ್ಗೆ ಕ್ಯಾಚ್ ಕೊಟ್ಟು ವೈಡ್ ಹೋಗ್ತಿರುವಂಥ ಬಾಲ್ಗೆ ಟಚ್ ಮಾಡಿ ಸೊ ಅವರು ಕೂಡ ಔಟ್ ಆಗ್ತಾರೆ. ಆಮೇಲೆ ಇನ್ನೇನು ಹೋಪೆ ಕಳ್ಕೊಂಡಿರುವಂಥ ಟೈಮಲ್ಲಿ ಅಲ್ಲಿ ಸ್ಟಬ್ಸ್ ಬರ್ತಾರೆ. ಅದಾದಮೇಲೆ ಪೋರೆಲ್ ಕೂಡ ಲಾಸ್ಟ್ ಮ್ಯಾಚ್ ಹೀರೋ ಡೆಲ್ಲಿ ಕ್ಯಾಪಿಟಲ್ಸ್ದು, ಬಟ್ ಅವರು ಕೂಡ ಜಾಸ್ತಿ ಹೊತ್ತು ನಿಲ್ಲಲ್ಲ ಅಲ್ಲಿ. ಸೊ ಅವರು ಕೂಡ ಔಟ್ ಆಗ್ತಾರೆ. ಸ್ಟಬ್ಸ್ ಒಬ್ಬರು ಮತ್ತು ಅಕ್ಷರ್ ಪಟೇಲ್ ಇಬ್ಬರದ್ದು ಪಾರ್ಟ್ನರ್ಶಿಪ್ ಬೆಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಬಟ್ ಅಲ್ಲಿ ತುಂಬ ಟ್ರೈ ಮಾಡಿದ್ರು ಸ್ಟಬ್ಸ್ ಕೂಡ, ಒಂದು ಎರಡು ಮೂರು ಶಾಟ್ ಹೊಡೆದ್ರು ಅಶ್ವಿನ್ ಬೌಲಿಂಗಲ್ಲಿ, ಒಂದೆರಡು ಸಿಕ್ಸ್ ಕೂಡ ಹೊಡೆದ್ರು. ಆ್ಯಕ್ಚುಲಿ ಕ್ಯಾಚ್ ಮಿಸ್ ಆಯಿತು, ಮಿಸ್ ಆಗಿದ್ದಾದ್ಮೇಲೆ ಎರಡು ಸಿಕ್ಸ್ ಹೊಡೆದ್ರು. ಇನ್ನೇನು ಗೆಲ್ತಾರೆ ಅನ್ನೋ ಒಂದು ಇದರಲ್ಲಿ. ಆ್ಯಂಡ್ ನಮ್ಮ ಡೆ ರಾಜಸ್ಥಾನ್ ರಾಯಲ್ಸ್ ಅವರ ಒಂದು ಬೌಲಿಂಗ್ ಏನಿದೆ ತುಂಬ ಚೆನ್ನಾಗಿ ಮಾಡಿದ್ರು. ಆವೇಶ್ ಖಾನ್ ಅವರು ಆಗಿರ್ಬೋದು, ಸಂದೀಪ್ ಶರ್ಮಾ, ಬಟ್ ಚೆನ್ನಾಗಿ ಮಾಡಿದ್ದಾರೆ. ಸಂದೀಪ್ ಶರ್ಮಾ ಇವತ್ತು ಹೊಡೆದ್ರು ಕೂಡ, ಬಟ್ ಆವೇಶ್ ಖಾನ್ ಇವತ್ತು ಔಟ್ ಆಫ್ the box ತುಂಬ ಚೆನ್ನಾಗಿ ಮಾಡಿದ್ರು. ನಾನು ಎಲ್ಲಿ ಆವೇಶ್ ಖಾನ್ಗೆ ಹೊಡಿತಾರೆ ಅಂತ ಅಂದ್ಕೊಂಡಿದ್ದೆ, ಬಟ್ ಕೊನೆಯ ಓವರಲ್ಲಿ ಹದಿನೇಳು ರನ್ ಬೇಕಾಗಿತ್ತು, ಮೇ ಬಿ ಹೊಡಿತಾರೆ ಅಂತ ಅಂದ್ಕೊಂಡಿದ್ದೆ ನಾನು ಡೆಲ್ಲಿ ಅವರು. ಬಟ್ ತುಂಬ ಚೆನ್ನಾಗಿ ಬೌಲಿಂಗ್ ಮಾಡಿದ್ರು ಆವೇಶ್ ಖಾನು, ತುಂಬ ಅದನ್ನು ಡಿಫೆಂಡ್ ಮಾಡಿದ್ರು ಹದಿನೇಳು ರನ್ನ. ಸೊ ಒಟ್ಟಿನಲ್ಲಿ ಒಳ್ಳೆ ಮ್ಯಾಚ್ ಆಯಿತು. ಬಟ್ ಆದರೆ ಒಂದು ಕಾಮನ್ ಏನು ಅಂತಂದರೆ, ಮೊದಲು ಹೇಳ್ದಂಗೆ ಎಲ್ಲ ಮ್ಯಾಚಸಲ್ಲೂ ಕೂಡ ನಮ್ಮ ಹೋಮ್ ಟೀಮ್ ಅವರೇ ಗೆಲ್ತಿದ್ದಾರೆ. ಸೊ ಅದು ಒಂದು ಆಶ್ಚರ್ಯ ಪಡುವಂಥ ವಿಚಾರ. ಅದು ಯಾವ ಟೀಮ್ ಬ್ರೇಕ್ ಮಾಡುತ್ತೋ ಗೊತ್ತಿಲ್ಲ ನನಗೆ. ಆ್ಯಂಡ್ ನಾಳೆ R C B versus K K R ಕೂಡ ಇದೆ. ಸೊ ಗೊತ್ತಿಲ್ಲ ಯಾವ್ದು ಗೆಲ್ಲುತ್ತೆ, ಯಾಕಂದರೆ ಎರಡು ಟೀಮ್ಗಳು ಮೊದಲು ಹೇಳ್ದಂಗೆ ಬ್ಯಾಟಿಂಗಲ್ಲಂತೂ ಹೆವಿ ಸ್ಟ್ರಾಂಗ್ ಇದ್ದಾವೆ. ಬೌಲಿಂಗ್ ವಿಚಾರಕ್ಕೆ ಬಂದ್ರೇ ಸ್ವಲ್ಪ ಕಷ್ಟ, ಅದರಲ್ಲೂ ಮುಖ್ಯವಾಗಿ ಬೆಂಗಳೂರು ಪಿಚ್ಚಲ್ಲಿ. ಸೊ ಸ್ವಲ್ಪ ರನ್ ಹೊಳೆನೇ ಹರಿ ಹರಿಯುತ್ತೆ. ಸೊ ಯಾವುದೇ ಟೀಮು ಟಾಸ್ ಗೆದ್ದರೂ ಕೂಡ ಬೌಲಿಂಗ್ ಆಯ್ಕೆ ಮಾಡ್ಕೊತಾರೆ. ಸೊ ಆರ್ ಸಿ ಬಿ ಗೆದ್ದರು ಅಷ್ಟೇ, ಕೆ ಕೆ ಆರ್ ಗೆದ್ದರು ಅಷ್ಟೇ. ಸೊ ನೋಡಬೇಕು ಸುನೀಲ್ ನಾರಾಯಣ್ ವರ್ಸಸ್ ನಮ್ಮ ವಿರಾಟ್ ಕೊಹ್ಲಿ, ಯಾಕಂದರೆ ವಿರಾಟ್ ಕೊಹ್ಲಿ ಅವ್ರಿಗೆ ಸುಮಾರು ಸರಿ ಸುನೀಲ್ ನಾರಾಯಣ್ ಔಟ್ ಮಾಡಿದ್ದಾರೆ. ಸೊ ಅದು ಒಂದು ನೋಡಬೇಕು. ಆಮೇಲೆ ರಜಲ್ ವರ್ಸಸ್ ನಮ್ಮ ಮಿಯಾ ಬಾಯ್ ಸಿರಾಜ್ ಅವ್ರದ್ದು ಕೂಡ ಒಂದು ಒಳ್ಳೆ ಒಂದು ಕಾಂಪಿಟೇಷನ್ ಇರುತ್ತೆ. ಸೊ ಅದು ಕೂಡ ನೋಡುವಂಥದ್ದು ವಿಚಾರ. ಮುಖ್ಯವಾಗಿ ಗೌತಮ್ ಗಂಭೀರ್ ಯಾವ ರೀತಿಯಲ್ಲಿ ರಿಯಾಕ್ಟ್ ಮಾಡ್ತಾನೆ ಅನ್ನೋದು ನೋಡಬೇಕು. ಆಮೇಲೆ ಇನ್ನೊಬ್ಬ ಇದ್ದಾನಲ್ಲ ಹರ್ಷಿತ್ ರಾಣಾ, ಮಯಾಂಕ್ ಅಗರ್ವಾಲ್ಗೆ ಫ್ಲೈಯಿಂಗ್ ಕಿಸ್ ಕೊಟ್ಟಿದ್ನಲ್ಲ, ಅವ್ನು ಬೌಲಿಂಗ್ ನೋಡ್ಬೇಕು ಸ್ವಲ್ಪ. ವಿರಾಟ್ ಕೊಹ್ಲಿಗೆ ಏನಾದರೂ ಔಟ್ ಮಾಡಿದ್ದೆ ಏನಾದ್ರು ಮಾಡಿದ್ದಾದಮೇಲೆ ಆ ಥರ ಒಂದು ಸೆಲೆಬ್ರೇಷನ್ ಮಾಡ್ತಾನೆ ಅಂತ ಹಂಗೆ ಗುಮ್ಕೊಂಡು ಹೊಡೆದು ಬಿಡ್ತಾರೆ ಅಷ್ಟೇ ನಮ್ಮ ಕ್ರೌಡೆಲ್ಲ, ಆರ್ ಸಿ ಬಿ ಕ್ರೌಡ್ ಎಲ್ಲನೂ. ಸೊ ನೋಡೋಣ, ಸದ್ಯಕ್ಕೆ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.